ಓಕೆ, ನಮಸ್ತೆ ಕೃಷಿಕ ಮಿತ್ರರೇ. ಇವತ್ತು ಅಗೈನ್ ಬಾಳೆ ಬಗ್ಗೆ ನಾನು ಇನ್ನೊಂದು ಇನ್ಫಾರ್ಮೇಷನ್ ಕೊಡ್ಲಿಕ್ಕೆ ಹೊರಟಿದ್ದೀನಿ ನಿಮಗೆ. ಏನು ಅಂತಂದರೆ, ಒಂದು ಬಾಳೆ ಸ್ನೇಹಿತರೆ ಮೂರು ರೀತಿಯಲ್ಲಿ ಆಹಾರವನ್ನು ತೆಗೆದುಕೊಳ್ಳುತ್ತೆ. ಒಂದು ಅದರ ರೂಟ್ಸ್ ಏನಿದೆ ಬೇರೆ ಮುಖಾಂತರ ಒಂದು ರೀತಿಯಲ್ಲಿ ಆಹಾರವನ್ನು ತಗೊಳುತ್ತೆ. ಮತ್ತೊಂದು ಈ ಎಲೆ ಏನಿದೆ ಎಲೆ ಮುಖಾಂತರ ಮತ್ತೊಂದು ರೀತಿಯಲ್ಲಿ ಆಹಾರವನ್ನು ತೆಗೆದುಕೊಳ್ಳುತ್ತೆ. ಮತ್ತು ಇನ್ನೊಂದು ಥರ್ಡ್ ಒನ್ ಏನಂತಂದರೆ, ಇದೇನು ಈ ಗೊನೆಯನ್ನು ಬಿಟ್ಟಿದೆಯೋ ಈ ಗೊನೆ, ಈ ಬಂಚ್ ಫೀಡಿಂಗ್ ಅಂತ ಕರಿತೀವಿ. ಇದ್ರ ಮುಖಾಂತರ ಸಹಿತ ಅದು ಆಹಾರವನ್ನು ತಗೊಂಡು ಅದು ಗ್ರೋತ್ ಆಗಲಿಕ್ಕೆ ಆಗುತ್ತೆ. ಹಾಗಾಗಿ ಬಾಳೆ ಅನ್ನೋದು ಮೂರು ಕಡೆಯಿಂದ ಆಹಾರವನ್ನು ತಗೋತಾ ಇದೆ. ಇವತ್ತು ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಇದು ಈ ಗೊನೆ ಏನಿದೆ ಈ ಗೊನೆ ಮುಖಾಂತರ ನಾನು ಆ್ಯಕ್ಚುಲಿ ಫೀಡಿಂಗ್ ಕೊಡ್ತಾ ಇದ್ದೀನಿ ಇದಕ್ಕೆ. ಇದನ್ನು ನಾನು ಇವಾಗ ಕಟ್ ಮಾಡಿ ಇದಕ್ಕೆ ನೋಡಿ ಇಲ್ಲಿ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ. ಇದು ಗೋಮೂತ್ರ ಅಂದರೆ ನಾಟಿ ಹಸುವಿನ ಗಂಜಲ ಮತ್ತು ಸಗಣಿನ ನಾನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಇದನ್ನು ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ, ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿದಂತಹ ಈ ಗೋಮೂತ್ರ ಮತ್ತು ಸಗಣಿಯನ್ನು ಈ ಮನೆ ಎಲ್ಲರ ಮನೆಯಲ್ಲೂ ಆ್ಯಕ್ಚುಲಿ ಇದ್ದೇ ಇರುತ್ತೆ. ನಾನು ಈ ಹಾಲು ಕವರ್ ಏನಿದೆಯಲ್ಲ, ಹಾಲು ಕವರ್ಗೆ ನಾನು ಇದನ್ನು ಒಂದು ಅರ್ಧ ಹಾಕ್ತೀನಿ. ನೋಡಿ, ಹಾಕಿಟ್ಕೊಂಡಿದ್ದೀನಿ ನಾನು ಇವಾಗ. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಈ ಬಂಚ್ ಏನಿದೆ ಇದನ್ನು ಗೊನೆ ತುದಿಯನ್ನು ನಾನೇನು ಮಾಡ್ತಾಯಿದ್ದೀನಿ, ಈ ನೇರಕ್ಕೆ ಕಟ್ ಮಾಡ್ತೀನಿ. ಏನಕ್ಕೆ ಬಂಚ್ ಫೀಡಿಂಗ್ ತೊಗೊಳುತ್ತೆ ಅಂತಂದರೆ, ನಾವು ಇಲ್ಲಿ ಕಟ್ ಮಾಡಿದಾಗ ಇಲ್ಲಿ ಕಾಣಿಸುತ್ತೆ ನಿಮಗೆ, ಇಲ್ಲಿ ಜೂಮ್ ಮಾಡಿ ತೋರಿಸಿದ್ದಾರೆ ನೀವು, ಇಲ್ಲಿ ಕಾಣಿಸುತ್ತೆ ನೋಡಿ. ಇದರಲ್ಲಿ ಏನು ಈ ನ್ಯೂಟ್ರಿಯೆಂಟ್ಸ್ ಏನಿತ್ತು ಇದ್ರ ಮುಖಾಂತರ ಕೆಳಗಡೆ ಬರ್ತಾ ಇದೆ. ಇವಾಗ ನಾನೇನು ಕಟ್ ಮಾಡಿದ್ನೋ ಈ ಮುಖಾಂತರ ಕೆಳಗಡೆ ಬರ್ತಾ ಇದೆ. ಇದು ಬರದೇ ಹೋಗಲಿ, ಜೊತೆಗೆ ಇದ್ರ ಮುಖಾಂತರನೂ ಅದು ಫೀಡಿಂಗ್ ತಗೊಳುತ್ತೆ, ಅಂದರೆ ಊಟ ತಗೊಳುತ್ತೆ. ಹಾಗಾಗಿ ನಾನು ಇವಾಗ ನಾನೇನು ಆಲ್ರೆಡಿ ನಿಮಗೆ ತೋರಿಸಿದ್ನಲ್ಲ, ಸಗಣಿ ಮತ್ತು ಗೋಮೂತ್ರದ ಮಿಶ್ರಣವನ್ನು ನಾನು ಈ ಗೊನೆಗೆ ಕಟ್ತಾ ಇದ್ದೀನಿ. ಇದ್ರ ಮುಖಾಂತರನೂ ಸಹ ಈ ಬಾಳೆ ಗಿಡ ಏನಿದೆ ಆಹಾರವನ್ನು ತಗೊಂಡು ನಮಗೆ ಸ್ವಲ್ಪ ಹೀಲ್ಡ್ ಉತ್ತಮವಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಏನಾಗಿದೆ ಅಂತಂದರೆ, ಈ ನಾರ್ಮಲಾಗೆ ನಾವು ಇದು ಬಾಳೆ ಬೆಳೆಗಾರರು ಏನು ಮಾಡ್ತೀವಿ ಅಂತಂದರೆ, ಇವಾಗ ಏನು ನೀವು ಬಂಚ್ ನೋಡಿದ್ರಿ, ಇದನ್ನು ಹಾಗೆ ಬಿಟ್ಬಿಡ್ತೀವಿ, ಇಲ್ಲ ಕಟ್ ಮಾಡಿ ಬಿಟ್ಬಿಡ್ತೀರಿ. ಬಿಟ್ಟು ಮಾಡಿದಾಗ ನಾವು ಅಷ್ಟೊಂದು ನಮಗೆ ಹೀಲ್ಡ್ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕೆಂದರೆ ಇದೇನು ನ್ಯೂಟ್ರಿಯೆಂಟ್ಸ್ ಏನಿತ್ತು ಅದೆಲ್ಲ ನಿಮಗೆ ಕೆಳಗಡೆ ಬಂದಾಗ ಸ್ವಲ್ಪ ಡಲ್ ಆಗುತ್ತೆ, ಒಂದಷ್ಟು ವೆಯ್ಟ್ ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನು ನಾವು ಕಟ್ ಮಾಡಿ ಈ ಥರ ಫೀಡಿಂಗ್ ಕೊಡೋದ್ರಿಂದ, ಈಗ ನಾವು ಸಾವಯವ ಬೆಳೆಗಾರರಾದ್ರಿಂದ ನಾವು ಗೋಮೂತ್ರ ಮತ್ತು ಸಗಣಿಯನ್ನು ಯೂಸ್ ಮಾಡ್ತೀವಿ. ನಮ್ಗೆ ಹಾಗೆ ಈ ಕೆಮಿಕಲ್ ಫರ್ಟಿಲೈಸರ್ ಬಳಸುವಂಥ ರೈತ ಮಿತ್ರರು ಏನು ಮಾಡ್ತಾರೆ ಅಂದರೆ ಯೂರಿಯಾ ಹಾಕ್ತಾರೆ ಮತ್ತು DAP ಆ ಥರ ಎಲ್ಲ ಮಿಕ್ಸ್ ಮಾಡಿ ಬಂಚ್ ಫೀಡಿಂಗ್ನ ಮಾಡ್ತಾರೆ. ಬಟ್ ನಾವು ಸಾವಯವ ಕೃಷಿಕರಾಗಿರೋದ್ರಿಂದ ನಾವು ಗೋಮೂತ್ರ ಮತ್ತು ಸಗಣಿನ ಹಾಕಿದ್ವಿ. ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಈ ಕಾಯಿ ಏನಿದೆಯಲ್ಲ, ಈ ಬಾಳೆಕಾಯಿ ಶೈನಿಂಗ್ ಬರುತ್ತೆ ಮತ್ತು 1 ರಿಂದ 2 ಕೆಜಿಯಷ್ಟು ನಮಗೆ ವೆಯ್ಟ್ ಜಾಸ್ತಿ ಆಗುತ್ತೆ ಯಾವಾಗ ಈ ಬಂಚ್ ಫೀಡಿಂಗ್ ಮಾಡೋದ್ರಿಂದ. ಹಾಗಾಗಿ ನಾನು ನಮ್ಮ ಬಾಳೆ ಬೆಳೆಗಾರರಲ್ಲಿ ಅಥವಾ ಬಾಳೆ ಕೃಷಿಕರಲ್ಲಿ ಹೇಳೋದೇನು ಅಂತಂದರೆ, ನಾವೆಲ್ಲರೂ ಸಾವಯವ ಬನಾನ ನಾವು ಬೆಳಿಬೇಕಾದ್ರೆ ಈ ಥರ ಬಂಚ್ ಫೀಡಿಂಗ್ ಮಾಡಿದ್ರೆ ನಮಗೆ 1 ರಿಂದ 2 ಕೆಜಿ ಹೆಚ್ಚು ವೆಯ್ಟನ್ನು ನಾವು ಬಾಳೆಗೊನೆಯಲ್ಲಿ ನೋಡ್ಬೋದು. ಹಾಗಾಗಿ ಇದನ್ನು ನಾವು ಅಳವಡಿಸ್ಕೊಂಡು ನಾವು ಆ್ಯಕ್ಚುಲಿ ಟ್ರೈ ಮಾಡಿದಿರಿ, ಇದು ನನಗೆ ಚೆನ್ನಾಗಿ ವರ್ಕ್ ಆಗ್ತಿದೆ. ಹಾಗಾಗಿ ಪದೇ ಪದೇ ನಮ್ದು ಏನಿದೆ ಎಲ್ಲದಕ್ಕೂ ನಾವು ಇದೇ ಥರ ಮಾಡ್ತಾಯಿದ್ದೀರಿ. ಹಾಗಾಗಿ ಎಲ್ಲರೂ ಈ ಥರ ಬಂಚ್ ಫೀಡಿಂಗ್ನ ಮಾಡೋದ್ರಿಂದ ಈ ಬಾಳೆಗೊನೆಯಲ್ಲಿ 1 ರಿಂದ 2 ಕೆಜಿ ವೆಯ್ಟನ್ನು ನಾವು ಅತಿ ಹೆಚ್ಚಿಗೆ ತೊಗೋಬೋದು. ಜೊತೆಗೆ ನಮಗೆ ಶೈನಿಂಗ್ ಬರುತ್ತೆ ಕಾಯಿ. ನಾವೀಗ APMCಗೆ ತೊಗೊಂಡೋದ್ರೆ ಏನು ಮಾಡ್ತಾರೆ ಅಂತಂದರೆ, ಕಾಯಿ ಒಂದೇ ಸಮನಾಗಿದ್ದರೆ ಒಂದು ರೀತಿಯಲ್ಲಿ ಬೆಲೆ ಕಟ್ತಾರೆ, ಕಾಯಿ ಸಣ್ಣಾಗಿತ್ತು ಅಂತಂದರೆ ಮತ್ತೆ ಇನ್ನೊಂದು ರೀತಿ ಬೆಲೆ ಕಟ್ತಾರೆ. ಹಾಗಾಗಿ ನೀವು ಬಂಚ್ ಫೀಡಿಂಗ್ ಮಾಡೋದ್ರಿಂದ ನಿಮಗೆ ಕಾಯಿ ಒಂದೇ ಲೆವೆಲ್ಗೆ ಬರುತ್ತೆ, ಶೈನಿಂಗ್ ಬರುತ್ತೆ, ನಮಗೆ ಉತ್ತಮ ಬೆಲೆನೂ ಸಿಗುತ್ತೆ. ಹಾಗಾಗಿ 1 ರಿಂದ 2 ಕೆಜಿ ಕಾಯಿ ನಮಗೆ ಸೈಜು ವೆಯ್ಟ್ ಜಾಸ್ತಿನೂ ಬರುತ್ತೆ. ಹಾಗಾಗಿ ಎಲ್ಲರೂ ಈ ಥರ ಬಂಚ್ ಫೀಡಿಂಗ್ನ ಮಾಡೋದ್ರಿಂದ ನಮಗೆ ಉತ್ತಮ ಇಳುವರಿನ ನಾವು ನೋಡ್ಬೋದು. ನಮಸ್ತೆ.
ನಾಟಿ ಹಸುವಿನ ಗಂಜಲ ಮತ್ತು ಸಗಣಿಯಲ್ಲಿ ಅತಿ ಹೆಚ್ಚಿನ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಆ ನ್ಯೂಟ್ರಿಯೆಂಟ್ಸನ್ನ ಈ ಬಂಚ್ ಫೀಡಿಂಗ್ ಮುಖಾಂತರ ಬಾಳೆ ಗಿಡಕ್ಕೆ ಕೊಟ್ಟಾಗ ಬಾಳೆ ಗಿಡದಲ್ಲಿ ನಾವು ಅತಿ ಹೆಚ್ಚಿನ ತೂಕ ಮತ್ತು ಉತ್ತಮ ಬಣ್ಣವನ್ನು ನಾವು ನೋಡ್ಬೋದಾಗಿದೆ. ಹಾಗಾಗಿ ಎಲ್ಲ ಬಂಚ್ ಫೀಡಿಂಗ್ ಮಾಡಬೇಕು.